ಮೂರು ಹಂತಗಳಲ್ಲಿ ವಿಚ್ಛೇದನ ನೀಡುವ ತಲಾಕೆ ಹಸನ್ನ ಸಿಂಧುತ್ವವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಈ ಹಿಂದೆ ಅರ್ಜಿ ಸಲ್ಲಿಸಲಾಗಿತ್ತು. ಈ ಅರ್ಜಿಯನ್ನು ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠಕ್ಕೆ ವರ್ಗಾಯಿಸಲು ಸುಪ್ರೀಂ ಕೋರ್ಟ್ ಬಯಸಿದೆ. ತ್ರಿವಳಿ ತಲಾಕ್ ಅನ್ನು ಅಸಿಂಧು ಎಂದು ಎರಡು ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಮುಸ್ಲಿಂ ಸಮುದಾಯ ಸಿಂಧು ಎಂದು ಪರಿಗಣಿಸುವ ಮತ್ತು ಪವಿತ್ರ ಕುರಾನ್ನಲ್ಲಿ ಆದೇಶಿಸಿರುವ ತಲಾಕ್ ಹಸನ್ನ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದೆ.
ಜರ್ನಲಿಸ್ಟ್ ಬೆನ್ಜೀರ್ ಹೀನಾ ಅವರು ಈ ತಲಾಕ್ ಪದ್ಧತಿಯ ವಿರುದ್ಧ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಹೀಗೆ ಮೂರು ಹಂತಗಳಲ್ಲಿ ದೆಹಲಿ ಮತ್ತು ಗಾಜಿಯಾಬಾದ್ನಲ್ಲಿ ತಲಾಕ್ ನೀಡಲ್ಪಡ್ತಾ ಇದೆ. ಹೀಗಿದ್ದರೆ ಒಡಿಶಾ, ಛತ್ತೀಸ್ಗಢದಂತಹ ಗ್ರಾಮೀಣ ಪ್ರದೇಶಗಳಲ್ಲಿ ತಲಾಕ್ನ ಸ್ಥಿತಿ ಹೇಗಿರಬಹುದು ಎಂದವರು ತನ್ನ ಆತಂಕವನ್ನು ನ್ಯಾಯಾಲಯದೊಂದಿಗೆ ತೋಡಿಕೊಂಡಿದ್ದಾರೆ. ಹೀನಾರ ಗಂಡನ ಪರವಾಗಿ ನ್ಯಾಯಾಲಯಕ್ಕೆ ಹಾಜರಾದ ಶಂಸಾದ್ ಅವರು ಈ ತಲಾಕ್ ಕ್ರಮವನ್ನು ಸಮರ್ಥಿಸಿದರು. ಇದು ಪುರುಷನಿಗೆ ಇರುವ ಅಧಿಕಾರ ಅಂತ ಹೇಳಿದರು. ಇದು ಯಾವ ರೀತಿಯ ಆಚರಣೆ? ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ನೀವು ಈ ವಿಧಾನವನ್ನ ಪ್ರಚಾರ ಮಾಡುತ್ತೀರಾ? ಇದು ಮಹಿಳೆಯ ಘನತೆಯನ್ನ ಎತ್ತಿ ಹಿಡಿಯುತ್ತದೆಯೇ? ನಾಗರಿಕ ಆಧುನಿಕ ಸಮಾಜವು ಈ ರೀತಿಯ ವಿಧಾನಕ್ಕೆ ಅನುಮತಿಸಬೇಕೇ ಎಂದು ನ್ಯಾಯಾಲಯ ಪ್ರಶ್ನಿಸಿದೆ. ಹೀನಾ ಅವರ ಪರವಾಗಿ ಹಾಜರಾದ ವಕೀಲ ರಿಜ್ವಾನ್ ಅಹಮದ್ ಅವರು ತಲಾಕೆ ಹಸನ್ ನೋಟಿಸ್ ಕಳುಹಿಸಿದ ರೀತಿಯಿಂದಾಗಿ ಅವರ ಪತಿ ಮರುಮದುವೆಯಾಗಿ ಸ್ಥಳಾಂತರಗೊಂಡಿದ್ದರೂ ಅವರು ವಿಚ್ಛೇದನ ಪಡೆದಿದ್ದಾರೆ ಎಂದು ಸಾಬೀತುಪಡಿಸಲು ಸಾಧ್ಯವಾಗುತ್ತಿಲ್ಲ ಎಂದರು. ಇದೇ ವೇಳೆ ಹೀನಾ ಅವರು ತನಗೆ ತನ್ನ ಪತಿ ತಲಾಕ್ ಹಸನ್ ನೀಡಿರುವುದರಿಂದ ಆಗಿರುವ ತೊಂದರೆಗಳನ್ನು ವಿವರಿಸಿದರು. ಜಸ್ಟಿಸ್ ಸೂರ್ಯಕಾಂತ್, ಉಜ್ವಲ್ ಭುಯಾನ್ ಮತ್ತು ಕೋಟೇಶ್ವರ ಸಿಂಗ್ ಅವರಿದ್ದ ಪೀಠ ಈ ಅರ್ಜಿಯ ವಿಚಾರಣೆ ನಡೆಸುತ್ತಿದೆ.